ಹಾಯ್, ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಏನಿದು ಅಂತ ಅಂದ್ಕೊಂಡ್ರೆ, ನಾನು ಆ್ಯಕ್ಚುಲಿ ನಾನು ಇವತ್ತು ಹೇರ್ ಆಯಿಲು ಅಂದರೆ ಜಾಸ್ತಿ ಮಾಡ್ಕೊಂಡು ಇಟ್ಕೋತೀನಿ, ಖಾಲಿಯಾಗಿತ್ತು. ಅದಕ್ಕೆ ತಕ್ಷಣಕ್ಕೋಸ್ಕರ ನಾನು ಸ್ವಲ್ಪ ಪ್ರಿಪೇರ್ ಮಾಡ್ತಾಯಿದ್ದೆ. ಹಾಗೆ ನಿಮಗೆಲ್ಲರಿಗೂ ಹೇರ್ ಗ್ರೋತಿಂಗ್ ಆಯಿಲು ಸ್ವಲ್ಪ ಟೂ ಡೇಸ್ಗಾಗೋಷ್ಟು ನಾನು ಆಗಲೇ ಪ್ರಿಪೇರ್ ಮಾಡೋದಕ್ಕೆ ತೊಗೊಂಡಿದ್ದೀನಿ. ನಿಮಗೂ ಹಾಗೆ ಹೇಳ್ಬಿಡೋಣ ಅಂತ ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಅದಕ್ಕೇನೇನು ಬೇಕು ಅಂದರೆ, ಕೊಬ್ಬರಿ ಎಣ್ಣೆ ಆರ್ಗ್ಯಾನಿಕ್ ಆದರೆ ತುಂಬ ಒಳ್ಳೆಯದು. ಗಾಣದ ಎಣ್ಣೆಯನ್ನು ಬಳಸಿ, ಅದು ನಮಗೆ ಹೇರ್ಗೆ ತುಂಬಾ ಒಳ್ಳೆ, ತುಂಬ ಚೆನ್ನಾಗಿರುತ್ತೆ ಅದು. ಅದು ತುಂಬ ರಿಸಲ್ಟ್ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ ಫಟಾಫಟ್. ನಾನು ಆಗಲೇ ಅರ್ಧ ರೆಡಿ ಮಾಡ್ಕೊಂಡಿದ್ದೆ, ಹಾಗೆ ನಿಮ್ಗೆ ತೋರಿಸ್ಬಿಡೋಣ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಇದು ಫ್ರೆಶ್ ಆನಿಂದ ತರಿಸಿರುವಂಥ ಕೊಬ್ಬರಿ ಎಣ್ಣೆ, ಇದು ಎಳ್ಳೆಣ್ಣೆ. ಮತ್ತು ಅದಕ್ಕೆ ಹಾಕೋದಕ್ಕೆ ಏನೇನು ಬೇಕು ಅಂದರೆ, ಸ್ವಲ್ಪ ಕರಿಬೇವು, ದಾಸವಾಳದು ಹೂವು ಒಂದು ಹತ್ತರಿಂದ ಹದಿನೈದು ತೊಗೊಂಡಿದ್ದೀನಿ ನಾನು. ಆಲ್ರೆಡಿ ನಾನು ತೊಗೊಂಡು ನೋಡಿ ಕುಟಾಣಿಲಾಗಲೇ ತೊಗೊಂಡು ಹಾಕೋ ಹಾಕಿದ್ದೆ ನಾನು ಆಗಲೇ ರೆಡಿ ಮಾಡೋಣ ಅಂತ. ಅಷ್ಟರಲ್ಲಿ ವೀಡಿಯೋ ಮಾಡೋಣ ಅಂತ ವಿಡಿಯೋಗೆ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ಆದಷ್ಟು ಪೇಸ್ಟ್ ಮಾಡ್ಕೊಳ್ಳಿ. ಫುಲ್ ಪೇಸ್ಟ್ ಆದಮೇಲೆ ಈ ಕರಿಬೇವನ್ನ ಜೊತೆಗೆ ಹಾಕಿ ಕುಟ್ಬಿಟ್ಟು ಕುಟ್ಟಿ, ಆಯಿತಾ? ಆಮೇಲೆ ಏನು ಅಂತ ಹೇಳ್ತೀನಿ ರೀ. ಈಗ ನಾನು ಕುಟ್ಟಿದ್ದೀನಿ. ಇಷ್ಟು ಪೇಸ್ಟ್ ಆದರೆ ಸಾಕು. ಎಷ್ಟು ಅಂಟು ಬರ್ತಾಯಿದೆ ಅಂದರೆ ತುಂಬಾ. ನೋಡಿ ನೋಡಿ ಇದಕ್ಕೆ ಇವಾಗ ಇದಕ್ಕೇ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಕುಟ್ಕೊಳ್ಳೋಣ. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಮತ್ತು ಹೇರ್ ಆಯಿಲ್ ನಾನು ಮಾಡ್ಕೊಬೇಕು ಸದ್ಯಕ್ಕೆ, ಆ ವಿಡಿಯೋನೂ ಕೂಡ ಬರುತ್ತೆ. ಈ ನಡುವೆ ವಿಡಿಯೋ ಹಾಕೋದಕ್ಕೆ ಆಗ್ತಾಯಿಲ್ಲ, ನೋಡೋಣ ನೆಕ್ಸ್ಟ್ ಆದಷ್ಟು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದನ್ನು ನಾವು ನೀಟಾಗಿ ಕುಟ್ಕೊಳ್ಳೋಣ, ಆಯಿತಾ? ನೋಡಿ, ಈಗ ಆಲ್ಮೋಸ್ಟ್ ನುಣ್ಣಗಾಗಿದೆ, ಸಾಕಿಷ್ಟ ಆದರೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಒಂದು ಪಾತ್ರೆ ಇಟ್ಕೊಳ್ಳಿ. ಪಾತ್ರೆಯಲ್ಲಿ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ನೀರು ಆ್ಯಡ್ ಮಾಡಿಕೊಂಡು ನಾನಿಲ್ಲಿ ಆಲ್ರೆಡಿ ರೆಡಿ ಮಾಡ್ಕೊಬಿಟ್ಟಿದ್ದೆ, ಆಮೇಲೆ ನಿಮ್ಗೆ ತೋರಿಸೋಣ ಅಂತ ಇವಾಗ ವಿಡಿಯೋ ಮಾಡಿದ್ದೆ. ಇದರಲ್ಲಿ ಕೊಬ್ಬರಿ ಎಣ್ಣೆ ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ, ಎಳ್ಳೆಣ್ಣೆ ಕಾಲು ಪರ್ಸೆಂಟ್ ಇದೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ. ನೋಡಿ, ಇವಾಗಲೇ ಕುದೀತಾ ಇದೆ. ಆ ಕುದಿಯೋದು ನಾವು ಡೈರೆಕ್ಟಾಗಿ ಯಾವತ್ತೂ ನಾವು ಬಿಸಿ ಮಾಡೋದಕ್ಕೆ ಹೋಗಬಾರ್ದು. ಅದರಲ್ಲಿರೋ ವಿಟಮಿನ್ಸು ನಮಗೆ ಹೆಲ್ತ್ಗೆ, ಹೇರ್ಗೆ ಬೇಕಾಗಿರೋ ಪೋಷಕಾಂಶ ಎಲ್ಲ ಹೋಗುತ್ತೆ. ಆದ್ದರಿಂದ ನಾವು ಡಬಲ್ ಬಾಯ್ಲ್ ಮಾಡಬೇಕು. ಇವಾಗ ನೋಡಿ, ನಾವು ಕುಟ್ಕೊಂಡಿರೋಂಥ ಇದನ್ನು ನೀಟಾಗಿ ಹಾಕಬೇಕು. ಚೆನ್ನಾಗಿ ಬಿಸಿ ಆದಮೇಲೆ ನಾವು ಅದನ್ನು ತಲೆಗೆ ಹಚ್ಕೊಳ್ಳೋದು. ನಾನು ಆವಾಗಲೇ ಸೆರಾಮಿಕ್ ತೊಗೊಂಡೆ, ಇವಾಗ ಸ್ಟೀಲಲ್ಲಿ ಹಾಕ್ಕೊಂಡಿದ್ದೀನಿ. ಸ್ಟೀಲಲ್ಲಿ ಹಾಕ್ಕೊಂಡೆ ಮಾಡಿ ನೀವು, ನೀಟಾಗಿ ಇದಾಗುತ್ತೆ. ನೋಡಿ, ಗ್ರೀನಿಶ್ ಆಗಿ ಚೇಂಜ್ ಆಗಿದೆ. ಇದನ್ನು ಸೋಸ್ಕೊಂಡು ನೀವು ತಲೆಗೆ ಹಚ್ಕೋಬೋದು. ನೋಡಿ, ನಮ್ಮ ಹೇರ್ ಗ್ರೋತಿಂಗ್ ಆಯಿಲ್.